ಶ್ರೀ ಗಜಾನನ ಸರಸ್ವತಿ ಭಜನಾ ಮಂಡಳಿ ಸಾಕಿನ್ ಮೋಳೆ ತಾಲೂಕಿನಿ ಜಿಲ್ಲಾ ಬೆಳಗಾವಿ ಮಾಲೀಕರು ಮಹಾದೇವ ಮಠದ್ ಇವರ ಮೊಬೈಲ್ ನಂಬರ್ ಡಬಲ್ ನೈನ್ ಜೀರೋ ಒನ್ ಫೈವ್ ಸಿಕ್ಸ್ ಮುಖ್ಯ ಗಾಯಕರು ಕವಿತಾ ಮಠದ ಹಿನ್ನೆಲೆ ಗಾಯಕರು ಮಹಾದೇವ್ ಮಠದ ಹಾರ್ಮೋನಿಯಂ ಸಿದ್ದಾರೋಡ್ ಮಠದ ತಬಲಾ ವಾದಕರು ಪರಶು ಚಾಳೇಕರ್ ವಾದಕರು ಹನುಮಂತ್ ಗೇಂಡ್ ಹಾಗೂ ಗುಂಡು ಬಯ್ಯಾರ್ ಮುದ್ರಣ ಸ್ವರ ಕನ್ನಡ ರೆಕಾರ್ಡಿಂಗ್ ಸ್ಟುಡಿಯೋ ಮೋಳೆ ಸ್ಟುಡಿಯೋ ಮಾಲೀಕರು ಮಲ್ಲಿಕಾರ್ಜುನ ಮಠದ ಹಾಗೂ ಬಸವರಾಜ್ ಅದ್ವಾಡ್ ಶ್ರೀಶೈಲ ಮಲ್ಲಿಕಾರ್ಜುನ ಕಂಬಿ ಮಂಗಳಾರತಿಗಳು ಕೇಳಿ ಆನಂದಿಸಿ ಹಾಗೂ ಆಶೀರ್ವದಿಸಿ ಜಯ ಮಂಗಲಂ ಜೈ ನಮ ಪಾರ್ವತಿ ಪದೇ ಶಿವಹರ ಹರ ಮಹಾದೇ ராம thánh மல்லையா அட்கேஸ்வர சிகரேஸ்வர ஸ்ரீபாதக மாத்ம மல்லையா ஜெய் பஞ்சாதாரி பல்லாதாரி ஸ்ரீபாதக மாத்ம மல்லையா ஜெய் பங்கார் குடியே போள மல்ல பாதக மாத்ம மல்லையா ஜெய் பாதாள கங்கை ஜோதிர லிங்க ஸ்ரீபாதக மாத்ம மல்லையா ஜெய் அதிகட்டி முத்யாமதி மலை ஸ்ரீபாதக மாத்ம மல்லையா ஜெய் ஹால் கங்கை நீர் கங்கை பஞ்சபாதக ಬೋರಮ್ಮ ದೇವಿ ಶ್ರೀಪಾದ ಪಾರ್ಥ್ಮಯ್ಯ ಪಂಟ ಕಂಟಕ ದೂರು ಮಾಡುವಂತ ಬೋರಮ್ಮ ದೇವಿ ಶ್ರೀಪಾದ ಪಾರ್ಥ್ಮ ಜಯಾ ಜಯ ನಮ ಪಾರ್ವತಿ ಪದ ಶಿವಹರ ಮಹಾದೇವ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡು ನ ಬನ್ನಿ ಮಲ್ಲಯ್ಯನ ನೋಡು ನ ಬನ್ನಿ ಎಲ್ಲ வே வடையா பல்லிதனோ சன்னமல்ல எல்லா தேவரி வடையா பல்லிதனோ சன்னாமல்ல மல்லையா மல்லையா ஜெய ஜெயமல்ல ய நோடு மல்லையனோடு பண்ணி எல்லா தேவரி வடையா பல்லாமல்ல எல்லா தேவரி வடையால்லாமல்ல மல்லையா ಚನಮಲ್ಲ ಚದ ಗುಡಿಯ ಚನಮಲ್ಲ ಎಲ್ಲಿ ನೋಡಿದರ ತಾನಲ್ಲ ನಂಬಿದ ಭಕ್ತರಿಗಾನಲ್ಲ ನೋಡಿದರ ತಾನಲ್ಲ ನಂಬಿದ ಭಕ್ತರಿಗಾನಲ್ಲ ನೆನೆ ಮನವೇ ಮದನಾರಿ ಶಿವ ಶರಣ ದೊಡೆಯ ನೆನೆದರ ಪದವಿಕಾರ ಚನ್ನಾಮಲ್ಲ ನೆನೆ ಪದವಿಕಾರ ಚನ್ನೂ ಗುರುವಿನ ಪಾದವ ನೆನೆ ಮನವ ಮಹಮಲ್ಲೇಶನ ಪಾದವ ನೆನೆದರ ಚಿತ್ತದ ಪಾಪ ಪರಿಹಾರ ಮೊಹಮಲ್ಲೇ ಪಾದವ ನೆನೆದರ ಮಾಡಿದ ಪಾಪ ಪರಿಹಾರ ಕೇಳುತ್ತ ಸೋಳಕವನ ಮಳೆ ಗರೆದವನ ಸೋಳಕವನ ಮಳೆ ಗರಿದವನ ಬೆಳೆ ನೆಟ್ಟು ಚಾಮರ ಗೊಲಿದ ಬಾಳ ಲೋಲ ಚೆನ್ನ ಮಲ್ಲ ಬೆಳೆ ನೆಟ್ಟು ಚಾಮರ ಒಲಿದನ ಬಾಳ ಲೋಟ ಚೆನ್ನ ಮಲ್ಲ ಇಲ್ಲಿಂದಲ್ಲಿಗೆ ಹೋದ ರಾಧ ಏನು ಕೊಡುವನು ಮಲ್ಲಯ್ಯ ಏನ ಕೊಡುವನು ಮಲ್ಲಯ್ಯಾ கதரி சரிகி சம்பய நிறி சம்பத கொடுவைய தான்வடுவ சரி கொடுவ கொடுவ சா கொடுவ கொடுவா எதிமூத்தாட பாலன கொட்டர நிம்மர்மல்ல பாலன கொட்டரம்பர்ம சோஜோ எம்ப கந்தன கொட்டர நிம்மர்ம சன்னாமல்ல ஜோஜோ எம் கந்தன கொட்டர நிம்ம தர்ம சண்ணாமல்ல ஜடிய தோ தடையே பந்தே எலிவனே அடியுத்த பந்தேவோ எலிவனே ஒடைய சன்னலாரே நம்ம பாதகள வடிய ಬಿಡಲಾರು ನಿಮ ಪಾದಗಳ ಎದ್ದು ಕಂಡಲಿ ಸಹಿತರಾಗಿ ಮುತ್ತೈದ್ಯಾರು ಮೊದಲಾಗಿ ಮುತ್ತೈದ್ಯ ಮೊದಲಾಗಿ ಎತ್ತಿದ ಕೂಸು ಸಮನಾಗಿ ಬಂದರ ಒಪ್ಪಿಸಿಕೋ ನಿಮ್ಮ ಹರಕೆಗಳ ಎತ್ತಿದ ಕೂಸು ಸಮನಾಗಿ ಬಂದರ ಒಪ್ಪಿಸಿಕೊ ನಿಮ್ಮ ಹರಕೆಗಳ ಬಂದೇನೆಂದು ಪಾರದವರಿಗೆ ತಂದಿಡುವನು ಬೈಲ ತಂದಿಡುವನು ಬೈಲ ಗಂಡ ಹೆಂಡಿ ರಾಜಗಳ ಹಚ್ಚಿದ ಪುಂಡಗಾರ ಚನಮಲ್ಲ ಗಂಡ ಹೆಣ್ಣಿ ರಾಜಗಳ ಹಚ್ಚಿದನ ಪುಂಡಗಾರ ந மல்லி ரெரடாதர தப்பது தலை தண்ட மல்லையா தப்பது தலை தண்ட மல்லைய கண்டி ரமன வந்தர நந்த தீபோ மல்லையா கண்ட கண்டி ரந்தீபோ மல்லைய இப்பண்டாட்டக்காக எது வந்தேனு மல்லையா எது பந்தநோ மல்லையா இப்பட ஒக்கிாத வே மல்லையொக்கி வாத மல்லையா சர்வ தேம் மல்லையார மல்லையுருலிங்க ஜங்கமம பருவரண்டு நம்பி வந்தே மல்லைய குருலிங்க ஜங்கம பருவ நம்பி வந்தே மல்லைய கரிங்க பந்தார்ந்தோ நம்பி வந்தே மல்லையரலிங்கம்பி வந்தவோ மல்லையா ஜங்கமலிங்க ஜீஸ்வரே கங்கா தரீஹரணே கங்கா தரீஹே குங்கா பத்திரே மங்களோ மங்கள மூர்த்தி மஹேவாங்க மங்கலாரீரோ மங்கல மூர்த்தி மஹேவா ಭದ್ರೆ ಕರ್ನಾಟರಿಸೋ ಜಗದ ಮೂರ್ತಿ ಮಾದೇವಾಂಗಭದ್ರ ಮಂಗಳಾತಿ ಅಧರಿಸೋ ಮಂಗಲ ಮೂರ್ತಿ ಮಾದೇವಾ ಮಂಗಳ ಮಹಿ ಮಾ ಮಂಗಳದೊಳಗೆ ತೆಂಗಿನ ಮರ ತೆಂಗಾಲದ ಮರವು ತೆಂಗಿನ ಮರ ತೆಂಗಾಲದ ಮರವು ಲಿಂಗ ಪೂಜೆ ಧೂಪದ ಗಂಟೆ ಸಂಗಮ ಶರಣರ ಕೈಲಾಸ ಲಿಂಗ ಪೂಜೆ ಧೂಪದ ಗಂಟೆ ಪಂಚಲಿಂಗ ಧೂಪದ ಗಂಟೆ ಕಲ್ಯಾಣ ಶರಣರ ಕೈಲಾಸ ಲಿಂಗ ಪೂಜೆ ದೂಪದ ಗಂಟೆ ಕೈಲಾಸ ಅಲ್ಲ ಕೇತರಿ ಅಲ್ಲ ಭೂಲೋಕದೊಳಗಿನ ಕೈಲಾಸ ಲೋಕದ ಒಳಗಿನ ಕೈಲಾಸ ಮಾತು ಮಾತಿಗೆ ಹರತಾನೊಲಿದರೆ ಪಾಪ ಲೋಪ ಚೆನ್ನಲ್ಲ ಮಾತಿಗೆ ಶಿವತಾನು ಒಲಿದರೆ ಸಮರಸಲಿಂಗಾ ಚಣಮಲ್ಲ ಮಾತು ಮಾತಿಗೆ ಶಿವತಾನೊಲಿದರ ಸಮರಸಲಿಂಗ ಚೆನ್ನಮಲ್ಲ ಮಾತು ಮಾತಿಗೆ ಶಿವತಾನು ಒಲಿದರೆ ಸಮರಸಲಿಂಗ ಚಣಮಲ್ಲ ಯಾಕ ಬಂದಿರೋ ಅಂಗದ ಲಿಂಗ ಸಾಕ್ಷಾತ್ ಶಿವನೇ ನಿಮ್ಮಲ್ಲಿ ಸಾಕ್ಷಾತ ಶಿವ ನಿಮ್ಮಲ್ಲಿ ದೇವರ ಕಾನದೆ ಹೊರಳಿ ಬಂದರೆ ಪಾದ ತೋರು ಚೆನ್ನಮಲ್ಲ ದೇವರ வர பாதபுல்லேவ நம்ம பக்தர மயிமாந்த வந்தலவில புகளித பசவன பிராண படைதூர பீத்தி பெழதவனொகள ಪ್ರಾಣ ಪಡೆದ ಹುರಳಿ ಪಿತ್ತಿ ಬೆಳೆದವನೊಬ್ಬ ಹುರಳಿ ಬಿತ್ತಿ ಬೆಳೆದವನೊಬ್ಬ ಹರಳ ಬಿತ್ತಿ ಬೆಳೆದವನೊಬ್ಬ ಹರಳ ಬಿಚ್ಚಿ ಬೆಳೆದವನು ಹರಳ ಬಿತ್ತಿ ಕಲಿಕ್ಯಾ ತಯ್ಯನವರು ಕಲಿಯುಗದಲ್ಲಿನ ಸೋಜಿಗವ ಹರಳ ಬಿತ್ತಿ ಕಲಿಕ್ಯಾ ತಯ್ಯನವರು ಕಲಿಯುಗದೊಳಗಿನ ಸೋಜಿಗವ ಬಿತ್ತ ಕಡಲಿ ಪಡಲಿ ಗೋಧಿ ಮತ್ತೆ ಜಂಗಮ ಗಡೆ ಮಾಡಿ ಮತ್ತೆ ಜಂಗಮ ಗಡಿ ಮಾಡಿ ியா சுந்திரா ஹரஹே நீர பந்தேவ நிராள சங்கணிகே ஹரஹரே நீர பந்தே நிராள சங்கணிகேவர தேவர ನೋಡು ಪಾವನ ಮೂರುತಿ ಜಗದೊಡೆಯ ಕಾಮನ ಲೋಕ ನೋಡುವ ರೆಗಣ್ಣುರಿಗಣ್ಣು ಲೋಕ ನೋಡುವ ರೆಗಣ್ಣು ಹೇಮ ರಟ್ಟಿ ಸಸಿ ಮಲ್ಲಮ್ಮ ಹೇಮದಲಿತರುವವಳು ಹೇಮದಲಿತರುವವಳು ಹೇಮ ನೇಮಾ ಚಿತ್ತದಲ್ಲಿಟ್ಟು ಸ್ವಾಮಿ ಸಲುಹಿದ ಅವಳನ್ನ ಅವಳನ್ನು ಪರ್ವತಗಿರಿಗೆ ಹೋದೆಂದು ಹರಳಿದಳು ಮೂಗಳ ಹುರಳಿ ಹರಳಿದಳು ಮೂಗಳ ಹರಳಿ ಹುರಳಿ ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ ಹೊರಳಿ ತೀರಲು ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ ಸಿದ್ದಾಪುರ ದಾಸೀಲವಂತರು ಬುದ್ಧಿವಂತ ಸಾಮಾನ್ಯರು ಬುದ್ಧಿವಂತ ಸಾಮಾನ್ಯರು ಇದ್ದಲ್ಲಿಗೆ ಚೆನ್ನ ಬಸವ ಬರಲು ನುಗ್ಗಾದಿತು ಕಾಯದ ಕರ್ಮ ಇದ್ದಲ್ಲಿಗೆ ಚೆನ್ನ ಬಸವ ಬರಲು ನುಗ್ಗಾಯಿತು ಕಾಯದ ಕರ್ಮ ಹಾಸವೈವಳು ಲೇಸ ಮಾಡಲು ಹಾಸಿಗ ಒಂದಳೆ ಕದೆಯುವಳು ಹಾಸಿಗ ಒಂದೆ ಕದೆಯುವಳು ಫೇಸಿ ಮೂಲತ ಪರ್ವತ ಪಾದರ ದೋಸೆ ಕದಿವಳು ಮಲ್ಲಯ್ಯ ಖೇಸಿ ಮೂಲತ ಪರ್ವತ ಕೋದರ ದೋಸೆ ಕದಿವಳು ಮಲ್ಲಯ್ಯ ಬಸವಾದಿ ಪ್ರಥಮ ಪರ್ವತ ಏರಿ ಬಂದಿಹರು ಪರ್ವತ ಏರಿ ಬಂದಿಯರು ಏ ಘೋಷಣೆ ಮಾಡುತ್ತಾ ಭಕ್ತಿಯ ರಸವ ತಂದಿಹರು ಜನ ಘೋಷ ಮಾಡುತ್ತ ಭಕ್ತಿಯ ರಸವ ತಂದಿಹರು ಯಾಂದ ಬಂದಿಹನೂ ತನ್ನಂಬಲಿಯನು ತಂದಿಯನು ತನ್ನಂಬಲಿಯನ್ನು ತಂದಿಯನು ಜ್ಞಾನ ಮೂರ್ತಿ ಸಾಂಬ ಸದಾಶಿವ ಅಂಬಲಿ ಹಳ್ಳದಿ ತೋರಿದನು ಸಾಂಬ ಸದಾಶಿವ ಅಂಬಲಿ ಹಳ್ಳಿ ಬಿತ್ತದ ಬೆಳದೆಲಾಳ ಬೊಮ್ಮೆಯ ಕಡೆ ಬಾಗಿಲಕ್ಕೆ ನಿಂತಿಯನು ಕಡೆ ಬಾಗಿಲಕ್ಕೆ ನಿಂತಿಯನು ಸತ್ಯ ಧರ್ಮದ ಬೀಜವ ಮಾಡಿ ಜಂಗಮರಿಗೆ ಕೊಡುತ್ತಿವನು ಕೊಟ್ಟ ಧರ್ಮದ ಬೀಜವ ಮಾಡಿ ಜಂಗಮರಿಗೆ ತಾ ಕೊಡುತ್ತನು కన్నప్పయ్యిన్నర బ్రహ్మ గుణి పతిలియ్య పాత గంరను త పూజ మల్లయ్యా పాత గంరను త పూజ మాతి నీతి సమస్య మల్జన గయ్య మల్లయ్యా మజ్జనగయ్య మల్లయ్య బవ తో హసన మనది నినగే ధరివ మల్లయ్య ಹಸನ ಮನದಿಂದ ನಿನಗೆ ಧರಿಸುವ ಮಲ್ಲಯ್ಯ ಅಸಮ ಪರಾಕ್ರಮ ಅಹಂಕಾರವ ಭಸ್ಮ ಮಾಡುವ ಮಲ್ಲಯ್ಯ ಅಸಮ ಪರಾಕ್ರಮ ಅಹಂಕಾರವ ಭಸ್ಮ ಮಾಡುವ ಮಲ್ಲಯ್ಯ ಬಿಲ್ವ ಪತ್ರಿಯ ತಂದು ನಿನಗೆ ಏರಿಸುವ ಮಲ್ಲಯ್ಯ ಪಲ್ಲಿದ ತ್ರಿಗುಣ ಅಲ್ಲಿಲ ಹರಿದು ತ್ರಿದಳ ಪತ್ರಿ ಮಲ್ಲಯ್ಯ ಪಲ್ಲಿದ ತ್ರಿಗುಣ ಹಲ್ಲಿಲ ಹರಿದು ತ್ರಿ ಸೂಜಿಗೆ ಮಲ್ಲಿಗೆ ಹೂ ಮಲ್ಲಯ್ಯ ನಿತ್ಯ ಮಲ್ಲಿಗೆ ಮತ್ತೆ ಸೂಜಿಗೆ ಮಲ್ಲಿಗೆ ಹೂವು ಮಲ್ಲಯ್ಯ ಸತ್ಯ ಚಿತ್ತ ನಿತ್ಯಾನಂತ ಪರಿಪೂರ್ಣತೆಯು ಮಲ್ಲಯ್ಯ ಪರಿಪೂರ್ಣತೆಯ ಮಲ್ಲಯ್ಯ ಚಂದ್ರದಿಂದಲೇ ಗಂಧವ ತಂದು ಎಂದು ಧರಿಸುವ ಮಲ್ಲಯ್ಯ

LAAAAAA ಗಿತ್ತಿ ಗಿರಿಗೆ ತಾಟ ಗಿತ್ತಿ ಗಿರಿಗೆ ಕೂಡಿದ ಪರಸಿ ಜಾಡಿಸಿ ನಡೆದರ ತಾಟ ಗಿತ್ತಿ ಸಡಗರ ನೋಡ ಬರಲು ತಿರುಗಿರಿಯಾಯ್ತು ಕೈಲಾತ ಪ್ರಥಮ ಗನಂಕಳು ಕಾನು ಬರಲು ಏಲಗುಡಿ ಶಿಖರದ ಒಡೆಯ ಕೋಲು ಮುರಿದು ಕೈಯಲ್ಲಿ ಕೊಟ್ಟ ಕಾಲು ಜಾರಿತೋ ಕೋಲ ಮುರಿದೋ ಬಿಂದಿಗೆ ಒಡೆಯಿತು ಮಲ್ಲಯ್ಯ ಶಂಕರ ಮಹಾದೇವ ಕುಬ್ಬರ ಗುಂಡನ ಭಕ್ತಿಗೆ ಬೆಚ್ಚಿವ ಶಂಭೋ ಶಂಕರ ಮಹಾದೇವ ಕಂಬಿಯ ಕಾವಡಿ ನಂದಿಯ ಕೋಲು ಮುಂದಾಡುವ ಪಾತರ ಮ್ಯಾಳ ಮುಂದಾಡುವ ಪರಿಗಳ ಸಾಲ ಕೈಗಳ ಹಿಡಿಯುತ್ತ ಹಬ್ಬ ಿರಿರುತ್ತಲಿ ಹುಬ್ಬಿ ಗಾಳಿಗೆ ಬೀಸುತ್ತಲೇ ಯಾಲಕ್ಕಿ ಪುಡಿಗಳ ನೀಡುತ್ತಲೇ ಹುಬ್ಬಿ ಗಾಳಿಗಳ ಬೀಸುತ್ತಲೇ ಯಾಲಕ್ಕಿ ಪುಡಿಗಳ ನೀಡುತ್ತಲೇ ಅಪ್ಪಯ್ಯ ನಿನ್ನ ಗುಡಿಯೊಳಗ ಪತ್ತಿಸಿಗೆ ನೀರಿಲ್ಲ ಪತ್ತಿಸಬಾವಿಗೆ ನೀರಿಲ್ಲ ಚಿತ್ತ ಮನಬುದ್ದೊಂದಾದರ ಉಕ್ಕ ತಾವ ತುಂಬುವ ಬಾವಿ ಚಿತ್ತ ಮನ ಮನಬುದೊಂದಾದರ ಉಕ್ಕಿ ಸೇರುವವಾದ ಅಡ್ಡ ಸಾವಿಗಳನ್ನ ಅಡಿವೆಲ್ಲ ಬಂಗಾರ ಮಾಡೋ ಅಡಿವೆಲ್ಲ ಬಂಗಾರ ಮಾಡೋ ಕಟ್ಟಿಸಿ ಇಡುವೆ ಬಂಗಾರಗಳಸ ಹಾವು ಕಂಗಳ ಹಾವು ಪ್ರಿಯ ಹಾವು ಜಾವಡಿ ಮುಟ್ಟಲು மல்லுணவர் தவடு முங்கலி தம்பல்